ಸ್ವಾಗತ ಸುಸ್ವಾಗ್ ಅಷ್ಟು ಕ್ಯಾಮರಾಗಳು ಅಷ್ಟು ಕಣ್ಣುಗಳು ನಿಮ್ಮನ್ನ ನೋಡೋದಕ್ಕೆ ಕಾಯ್ತಾ ಇದೆ ಸೊ ನೀವುಂಟು ಅಭಿಮಾನಿಗಳುಂಟು ಆಮೇಲೆ ನಾವು ಮಾತಾಡ್ತೀವಿ ನಾನು ಮಾತಾಡಕ್ ರೆಡಿ ಇದ್ದೆ ಅರ್ಜುನ್ ಜನ್ಯ ಬೈದ್ರು ನನ್ನ ಸರ್ ನಾನು ಬರೋವರೆಗೂ ನೀವು ಮಾತಾಡಬೇಡಿ ಅದ್ ಮಾತಾಡ್ಬಿಡ್ತೀರಿ ಅನಿಸ್ ಜೊತೆ ಅಂತ ಎಲ್ಲಿ ಅರ್ಜುನ್ ಜನ್ಯ ಜನ್ಯಾ ಜಿ ಅವ್ರ ಕೋಟ್ ಐರನ್ ಮಾಡ್ಕೋತಾವ್ರೆ ಸರ್ ಜೈ ರಾಮನಗರ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಏ ನಿಮ್ಮ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಸದಾ ನಾನು ಚಿರಋಣಿ ಆಗಿರ್ತೀನಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ಪ್ರೀತಿಯ ಸುರೇಶ್ ಸಾರ್ ಅವರು ಎಲ್ಲಿರ್ತಾರೋ ನಾವು ಸದಾ ಅವ್ರ ಜೊತೆಯಲ್ಲಿ ಯಾವಾಗಲೂ ಇರ್ತೀವಿ ಯಾಕೆಂದರೆ ನನಗೆ ಅವರು ರಾಜಕೀಯನ ಹೊರತುಪಡಿಸಿ ಒಬ್ಬ ಅಣ್ಣ ತಮ್ಮಂತರ ಥರ ನನ್ನನ್ನು ನೋಡಿ ಯಾವಾಗಲೂ ಏನೇ ಕಷ್ಟ ಬಂದರೂ ನಮಗೆ ಫೋನ್ ಮಾಡಿ ಮಾತಾಡಿ ಜೊತೆಯಲ್ಲಿರ್ತಾರೆ ಅವರ ಆ ಒಂದು ಸೇವೆ ಮತ್ತು ಅವರಲ್ಲಿರುವಂಥ ಒಂದು ಧೈರ್ಯ ಅವರ ಅಣ್ಣನವರಲ್ಲಿರುವಂಥ ಧೈರ್ಯ ನನಗೆ ತುಂಬ ಅಚ್ಚುಮೆಚ್ಚು ಸೊ ಹಂಗಾಗಿ ಸುರೇಶ್ ಸರ್ ಸದಾ ನಾವೆಲ್ಲ ನಿಮ್ಮ ಜೊತೇಲಿದ್ದೀವಿ ನಾನು ನಿಮ್ಮ ಮನೆಯವನಾಗಿ ನಿಮ್ಮ ಜೊತೇಲಿ ಸದಾ ಇರ್ತೀವಿ ಸರ್ ದಯಮಾಡಿ ನಮಗೂ ಒಂದು ಅವಕಾಶ ಮಾಡಿಕೊಡಿ ಯಾಕೆಂದರೆ ನೀವು ಮಾಡಿರುವಂಥ ಸೇವೆ ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ ಅದು ಇನ್ನೂ ಎಷ್ಟೇ ವರ್ಷ ಹೋದರೂ ಅದನ್ನು ಜನಗಳು ನೆನೆಸ್ಕೋತಾರೆ ಅದನ್ನು ಅದನ್ನು ನಾವು ಯಾರು ಮರೆಯೋಕ್ಕಾಗೋದಿಲ್ಲ ಕಾಲ ಹಿಂಗೆ ಇರೋದಿಲ್ಲ ಬದಲಾಗತ್ತೆ ನಾವು ಅದನ್ನ ಕಣ್ಣಾರೆ ನೋಡ್ತೀವಿ ನಾವು ನಿಮ್ಮ ಜೊತೆಲಿ ಇರ್ತೀವಿ ಸುರೇಶ್ ಸರ್ ಸರ್ ವಿಜಯ್ ಎಲ್ಲ ಕಡೆ ಒಂದೇ ಸೌಂಡು ಭೀಮಾ ಚಿತ್ರ ಯಾವಾಗ ರಿಲೀಸು ಭೀಮಾ ಚಿತ್ರ ಯಾವಾಗ ರಿಲೀಸು ಆಗಸ್ಟ್ ಒಂಬತ್ತಕ್ಕೆ ಭೀಮಾ ಚಿತ್ರ ರಿಲೀಸ್ ಹಾಗಾದ್ರೆ ಆಗಸ್ಟ್ ಒಂಬತ್ತನೇ ತಾರೀಕು ಭೀಮಾ ಚಿತ್ರ ಬಿಡುಗಡೆ ಆಗ್ತಾ ಇದೆ ಅದರಲ್ಲಿ ನಮ್ಮ ವಿಜಯ್ ಸರ್ ಅವರ ಅದ್ಭುತವಾದಂತಹ ನಟನೆ ಜೊತೆಗೆ ಆಕ್ಷನ್ ಕಟ್ ಕೂಡ ಹೇಳಿದ್ದಾರೆ ಆ್ಯಂಡ್ ಆಲ್ರೆಡಿ ಸಲಗ ಸೂಪರ್ ಡೂಪರ್ ಹಿಟ್ ಆಗಿತ್ತು ಸೊ ವಿಜಯ್ ಸರ್ನ ನಾವು ಒಬ್ಬ ನಟನಾಗಿ ಸೆಲೆಬ್ರೇಟ್ ಮಾಡಿದ್ವಿ ಈಗ ನಿರ್ದೇಶಕರಾಗಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಎರಡು ಹಾಡುಗಳಂತೂ ಸೂಪರ್ ಡೂಪರ್ ಹಿಟ್ಟು ಸರ್ ಈ ಹಾಡು ಸಖತ್ತು ಸೈಕ್ ಸೈಕು ಇನ್ನೊಂದು ಐ ಲವ್ ಯು ಕಣಿ ಹಾಡಂತೂ ನಾನು ಫುಲ್ ಪಾಗಲ್ ಸರ್ ಆ ಸಾಂಗ್ಗೆ ಚರಣ್ ಸರ್ ಎಲ್ಲೇ ಸಿಕ್ಕಿದ್ರು ಸರ್ ಎರಡೇ ಹಾಡಿ ಸರ್ ಎರಡೇ ಹಾಡಿ ಅಂತ ಕೇಳ್ತಿರ್ತೀನಿ ಅರ್ಜುನ್ ಜನ್ಯ ಸರ್ ಅರ್ಜುನ್ ಜನ್ಯ ಸರ್ ನನಗೆ ಹಾಡಲ್ಲ ಅವ್ರು ನನಗೆ ನನಗೋಸ್ಕರ ಅವ್ರು ಯಾವ್ ಗೊತ್ತಾ ನೀ ನೀರಿಗೆ ಬರೆ ಚನ್ನಿಂಗ್ ಹಿಡ್ಕೊಂಡು ಬಾರೆ ಚೆನ್ನಿ ಎಲ್ಲಿದ್ದಾರೆ ಜನ್ಯಾಜಿ ಅರ್ಜುನ್ ಜನ್ಯ ಬನ್ರಿ ಸಾರಿ ಅಂಗೇಳ್ ಸರ್ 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 ಅದೊಂದು ಎಷ್ಟು ಅನ್ಕುತೀನಿ ವಿಜಯ್ ಸರ್ ಪರ್ಸನಲ್ ಆಗಬಾರ್ದು ಸ್ಟೇಜ್ ಕಂಟ್ರೋಲೇ ಮಾಡೋಕ್ಕಾಗಲ್ಲ ಜನ್ಯಾಜಿ ಈ ಕೂಡಲೇ ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕಾಗಿ ಕೋರಿಕೆ ಇದರ ಜೊತೆಗೆ ಮತ್ತೊಮ್ಮೆ ಮಗದಮ್ಮೆ ಹೇಳಬೇಕು ವಿಜಯ್ ಸರ್ ಅವರ ಭೀಮಾ ಚಿತ್ರ ಇದೇ ಆಗಸ್ಟ್ ಒಂಬತ್ತನೇ ತಾರೀಕು ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ಎಲ್ರು ನೋಡ್ತೀರಾ ಭೀಮಗೆ ಚಪ್ಪಾಳ ಸರ್ ಈ ಚಿತ್ರ ಎಷ್ಟು ವಿಶೇಷ ಸರ್ ಭೀಮಾ ಚಿತ್ರ ಅರ್ಜುನ್ ಜನ್ಯ ನಿಮ್ ಮನೆಯವರು ಅಲ್ಲ ಸಾರಿ ನಿಮ್ ಫ್ರೆಂಡು ಪ್ಲೀಸ್ ಗೊತ್ತಾಯ್ತು ಗೊತ್ತಾಯ್ತು ನೀನು ಹೇಳ್ದಲ್ಲ ಸರ್ ನಾನು ಹೋಗೋವರೆಗೂ ಅನುಷ್ಠಿನ್ ಮಾತಾಡ್ತಾರೆ ಸರಿ ಇರಲ್ಲ ಸರ್ ಅಂತ ಹೇಳ್ಕೊಟ್ಟಿದ್ದೆ ಅರ್ಜುನ್ ಜನ್ಯ ನನಗೆ ಎಷ್ಟು ಲವ್ ನಿಮ್ಗೆ ಅವರು ಕೇಳಿದ್ರು ಅರ್ಜುನ್ ಜನ್ಯ ಅವ್ರಿದ್ರೆ ಯಾವ ಹಾಡು ಆಡ್ತಾರೆ ಅಂತ ಹೇಳಿ ನಾನು ಹೇಳಿದೆ ನೀರಿಗೆ ಬಾರಿ ಚೆನ್ನಿ ಆಕ್ಚುಲಿ ಅವಾಗ ಅರ್ಜುನ್ ಜನ್ಯ ಹೇಳಿದ್ದು ಸರ್ ನನಗೆ ನಾನು ಹೇಳಿದೆ ಅರ್ಜುನ್ ಜನ್ಯ ಈ ಸಾಂಗ್ ಹೆಂಗಪ್ಪ ಬಂತು ಸರ್ ನಾನು ಒಂದು ಹುಡುಗಿನ ನೋಡ್ತಾ ಇದ್ದೀನಿ ಅವರು ಮನೆ ಮುಂದೆ ಯಾವಾಗ್ಲೂ ನಾನು ನೋಡಿದಾಗೆಲ್ಲ ನೀರು ಹಿಡ್ಕೊಂಡು ಹೋಗ್ತಾ ಇರ್ತಾರೆ ಸರ್ ಅದಕ್ಕೆ ನೀನು ನೀರಿಗೆ ಬಾರೆ ಚೆನ್ನಿ ಅಂತ ಕಾಯ್ತಾ ಇದ್ದೆ ದಿವಸ ಬರಲೇ ಇಲ್ಲ ಆಮೇಲೆ ನಿಧಾನಕ್ಕೆ ಆಡಕ್ಕೆ ಶುರು ಮಾಡಿದೆ ಬಂದರು ಯಾರಪ್ಪ ಅದು ಅಂದ್ರೆ ಅನುಶ್ರೀ ಸಾರ್ ಅನುಶ್ರೀ ಬಿಟ್ಟು ಇಲ್ಲಿ ಯಾರು ಸರ್ ಬರಕ್ ಅಂತ ಅವರು ಎಂತ ಪ್ರೀತಿ ಅಭಿಮಾನಿ ಇದ್ರ ಬಗ್ಗೆ ನಿಮ್ಮ ಮಾತು ಜನ್ಯಾಜಿ ಏನು ಹೇಳೋದು ನಾನು ಇದೆಲ್ಲ ತಮಾಷೆ ಒಂದ್ ಕಡೆ ಬಟ್ ಅಣ್ಣ ನಾನು ಬಿಗಿನಿಂಗಲ್ಲಿ ಬಂದಾಗ ನನಗೆ ಸಿನಿಮಾಗಳು ಕೊಟ್ಟು ಕೈ ಹಿಡ್ದು ನಾನು ಇಂಡಸ್ಟ್ರಿನಲ್ಲಿ ಇವತ್ತಿ ನಿಲ್ತಿದ್ದೀನಂದ್ರೆ ಒಂದು ಬಹಳ ಮುಖ್ಯವಾದ ಕಾರಣ ದುನಿಯಾ ಸಾಂಗ್ಸ್ ನಾವು ಅದನ್ನೆಲ್ಲ ಕಲ್ತಿದ್ದು ಅಣ್ಣವ್ರ ಮನೆಯಿಂದ ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಕಡೆಯಿಂದ ಸೊ ಹಂಗಾಗಿ ನಮ್ಮ ಜೀವ ಇರೋವರೆಗೂ ಅವ್ರು ಹೇಳ್ಕೊಟ್ಟಂತ ಕೆಲವು ಪಾಠಗಳನ್ನ ನಾವು ಬಿಡೋದಿಲ್ಲ ಸೊ ಹಂಗಾಗಿ ಇವತ್ತು ಅದು ದುಃಖನೂ ಇದೆ ಆದ್ರೆ ಅವ್ರನ್ನ ಸದಾ ನೆನ್ಸ್ಕೊಂತೀವಿ ಅನ್ನೋ ಖುಷಿನೂ ಇದೆ ನಾನೇನು ಮಾಡಿಲ್ಲ ಎಲ್ಲ ಅವರು ಕೆಲವು ಏನು ಒಳ್ಳೇದು ಮಾಡಿದ್ರು ಅದ್ರಲ್ಲಿ ನಾವು ಒಂದು ಸಣ್ಣದಾಗ ಮಾಡಿದೀವಿ ಅಷ್ಟೇ ಇನ್ನೇನೇ ಇಲ್ಲ ನೀವು ನೀವು ಅಲ್ಲಿಂದ ಕಲ್ತ್ಕೊಂಡ್ರೆ ನಾವು ನಾವು ನಿಮ್ಮಿಂದ ಕಲ್ತ್ಕೊಂತಾ ಇದೀವಿ ಪಾಸ್ ಮಾಡಿ ಅದಕ್ಕೆ ಪಾಪ ಅನುಶ್ರೀಗೆ ಒಳ್ಳೇದು ಮಾಡಿರೋದು ನಾನು ಒಳ್ಳೇದು ಹೇಳ್ತಾ ಇದ್ದೀನಿ ತಾನೆ ಅಣ್ಣ ಥ್ಯಾಂಕ್ ಯು ಆ್ಯಂಡ್ ಭೀಮಾಗೆ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಎಲ್ಲ ಹಾಡುಗಳು ಮೈಂಡ್ ಬ್ಲೋಯಿಂಗ್ ಆಗಿದೆ ಟ್ರೆಂಡ್ ಸೆಟ್ಟಿಂಗ್ ಸಾಂಗ್ಸ್ ಆಗಿದೆ ಸೊ ಭೀಮಾದಲ್ಲಿ ಎಲ್ಲ ಹಾಡುಗಳು ಟ್ರೆಂಡ್ ಸೆಟ್ಟಿಂಗ್ ಸಾಂಗ್ಸ್ ಥರ ಥ್ಯಾಂಕ್ ಯು ಥ್ಯಾಂಕ್ ಯು ಚರಣ್ಗೆ

ನಮ್ಮ ಈ ರಾಮನಗರ ಸರ್ಕಲ್ ಇಂದ ಇಲ್ಲಿ ಬಂದು ಒಂದು ಗಾಡಿನ ಆಕ್ಸಿಡೆಂಟ್ ಮಾಡಿ ಇಲ್ಲಿಂದ ಅಟ್ಟಿಸ್ಕೊಂಡೋದ್ರೆ ಆ ಮಸ್ಜಿದ್ ಹತ್ರ ಹೋಗಿ ಅಲ್ಲಿಂದ ಕರ್ಕೊಂಡು ತಿರ್ಗಾ ಬ್ಯಾಂಗ್ಳೂರ್ಗ್ ಹೋಗ್ತೀನಿ ಸೊ ಹಂಗಾಗಿ ಭೀಮಾ ಸಿನಿಮಾ ತುಂಬಾ ನೆನಪಲ್ಲಿರುವಂತ ಜಾಗ ನಮ್ಮ ಈ ಸರ್ಕಲ್